ಅಲ್ಲಾಹನ ಇಷ್ಟದಾಸರಿಂದ ಕೆಲವರಿಗೆ ಅಲ್ಲಾಹನು ಕೆಲವು ಕರಾಮತುಗಳನ್ನು, ಅಂಬಿಯಾ ಮುರ್ಸಲೀಗರಿಗೆ ಅಲ್ಲಾಹನು ಮುಜಿಜಾತನ್ನು ಕೊಡುವುದಾದರೆ, ಅಲ್ಲಾಹನ ಔಲಿಯಾ ಅಂತ ಹೇಳುವಂತಹ ಪವಾಡ ಪುರುಷರಿಗೆ ಅಲ್ಲಾಹನು ಕರಾಮತುಗಳನ್ನು ಕೊಟ್ಟು ಗೌರವ ಗೌರವಿಸುತ್ತಾನೆ. ಆ ಗೌರವಿಸಿದ ಗೌರವಿಸಿದಲ್ಲಿ ಒಂದು ಒಬ್ಬರು ಮಹಾನುಭಾವರಾಗಿದ್ದಾರೆ. ಇಲ್ಲಿ ಸೇರಿದ ಇಲ್ಲಿ ಅಂತ್ಯ ಅಂತ್ಯವಿಶ್ರಾಮ ಹೊಂದುತ್ತಿರುವಂತಹ ಈ ಪವಾಡ ಪುರುಷರು. ಅವರ ಹತ್ತಿರ ಬಂದು ನಾವು ಏಕೆ ಬೇಕಾಗಿ ಕೇಳುತ್ತೇವೆ? ಅವರು ಅಲ್ಲಾಹನ ಹತ್ತಿರವಿರುವಂತಹ ಒಂದು ಮಹಾಪುರುಷರಾಗಿದ್ದಾರೆ. ಅವರು ಅವರ ಜೀವನದಲ್ಲಿ ಅವರು ಮಾಡಿದಂತಹ ತ್ಯಾಗಗಳು, ಅವರ ಶರೀರದ ಶರೀರವನ್ನು ಯಾವುದೇ ಹರಾಮಿಯತಿಗೆ ಹೋಗದೆ, ಮಾತ್ರವಲ್ಲ ಯಾವುದೇ ಒಂದು ಕರಾಹತುಗಳನ್ನು ಕೂಡ ಅವರ ಜೀವನದಲ್ಲಿ ಮಾಡದೆ, ಎಲ್ಲಾ ಸುನ್ನತುಗಳನ್ನು ಅವರ ಜೀವನ ಜೀವನದಲ್ಲಿ ಅವರು ಫಾಲೋ ಮಾಡುತ್ತಾ, ಎಲ್ಲಾ ಸುನ್ನತುಗಳನ್ನು ಅವರು ಮಾಡುತ್ತಾ ಬರುವಾಗ ಅಲ್ಲಾಹನನ್ನು ಮಾತ್ರ ಎದರಿ, ಅಲ್ಲಾಹನಿಗೆ ಮಾತ್ರ ಜೀವಿಸಿ, ಅಲ್ಲಾಹನಿಗೆ ಮಾತ್ರವಾಗಿ ಅವರು ಜೀವಿಸುವಾಗ ಅಲ್ಲಾಹ ಅಲ್ಲಾಹನು ಅವರನ್ನು ಉನ್ನತಕ್ಕೇರಿಸುತ್ತಾನೆ. ಹಾಗೆ ಉನ್ನತಕ್ಕೇರಿಸಿದ ಮಹಾನುಭಾವರು ಅವರ ಯಾವಾಗಲೂ ನಾಳಗೆಯಿಂದ ದಿಕುರುಗಳು ಮತ್ತು ಅವರ ನಾಳಗೆಯಿಂದ ಒಳಿತುಗಳು ಮಾತ್ರ ಬಂದು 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 ಕುದುಸಿಯಾದಂತಹ ಹದೀಸ್ನಲ್ಲಿ ಹೇಳುತ್ತದೆ. ಅಂತಹ ಮಹಾನುಭಾವರಿಗೆ ಕೆಲವು ಕಾರ್ಯಗಳನ್ನು ಅಲ್ಲಾಹು, ಕೆಲವು ಪವಾಡಗಳನ್ನು ಅಲ್ಲಾಹು, ಕೆಲವು ಕರಾಮತುಗಳನ್ನು ಅಲ್ಲಾಹು ಕೊಡುತ್ತಾನೆ. ಮಾತ್ರವಲ್ಲ ಅವರ ಕೈ ನಾನಾಗುತ್ತೇನೆಂತ ಅಲ್ಲಾಹ್ ಹೇಳುತ್ತಾನೆ. ಅಂತಹ ಪವಾಡವಾದಂತಿರುವಂತಹ ಅಂತಹ ಮಹಾನುಭಾವರು ಸುನ್ನತನ್ನು ಯಾವುದೇ ಸುನ್ನತುಗಳನ್ನು ಬಿಡದೆ ಎಲ್ಲಾ ಸುನ್ನತುಗಳನ್ನು ತಪ್ಪದವರು ಮಾಡಿ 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 ಬರುವಾಗ ಕುದುಸಿಯಾದಂತಹ ಹದೀಸಿನಲ್ಲಿ ಅಲ್ಲಾಹನು ಕಲಿಸುವುದು, ಅವರ ಕೈ ನಾನಾಗುತ್ತೇನೆ, ಅವರ ಕಣ್ಣು ನಾನಾಗುತ್ತೇನೆ, ಅವರ ಕೈ ಕಾಲು ಮಾಡಿ ಕಲಿಸುವಾಗ ನಾವು ಚಿಂತಿಸಬೇಕು. ಆಗ ಉನ್ನತಕ್ಕೆ ಏರಿ ಉನ್ನತಕ್ಕೆ ಏರಿದ ಮಹಾನುಭಾವರಾಗಿರುತ್ತದೆ ಔಲಿಯಾ ಅಂತ ಹೇಳುವಂತಹ ಮಹಾನುಭಾವರು. ಅದರಲ್ಲೊಬ್ಬರಾಗಿರುತ್ತಾ ಇದ್ದಾರೆ ನಮ್ಮ ಊರಲ್ಲಿ ಇಲ್ಲಿ ಅಂತ್ಯವಿಶ್ರಾಮ ಹೊಂದುತ್ತಿರುವಂತಹ ಈ ಮಹಾನುಭಾವರು. ಈ ಮಹಾನುಭಾವರ ಹತ್ತಿರ ಬಂದು ನಾವು ಕೇಳುತ್ತೇವೆ, ಯಾತಕ್ಕೆ ಬೇಕಾಗಿ ಅವರೊಂದು ವಸೀಲೆಯಾಗಿರುತ್ತಾರೆ. ಅಲ್ಲಾಹ್, ಇಲ್ಲಿ ಅಂತ್ಯವಿಶ್ರಾಮ ಹೊಂದಿದಂತಹ ಈ ಮಹಾನುಭಾವರ ಬರಕತ್ತಿನಿಂದ ನನಗೆ ಅದನ್ನು ಕೊಡುವಲ್ಲ, ನನ್ನ ರೋಗವನ್ನು ಶಿವ ಮಾಡುವಲ್ಲ, ನಮಗೆ ನನಗೆ ಇಂತಹ ಕಾರ್ಯಗಳಿವೆ ಅದು ಪೂರ್ತಿಯಾಗಬೇಕು ಎಲ್ಲರೂ ನಾವು ಕೇಳಬಹುದು. ಕಾರಣ ಅವರು ಅಲ್ಲಾಹನ ಇಷ್ಟದಾಸರಾದಂತಹ, ಅವರು ಅಲ್ಲಾಹನ ಇಷ್ಟದಾಸರಾದಂತಹ ಒಂದು ಮಹಾನುಭಾವರಾಗಿದ್ದಾರೆ. ಇನ್ನು ಅವರಲ್ಲೇ ನಮಗೆ ಡೈರೆಕ್ಟ್ ಡೈರೆಕ್ಟ್ ಆಗಿ ನಮಗೆ ಕೇಳಬಹುದು.
ಅವರಲ್ಲೇ ನಮಗೆ ಕೇಳ್ಬೋದು. ನಮ್ಮ ವಿಶ್ವಾಸ ಎಲ್ಲವೂ ಮಾಡುವುದು ಅಲ್ಲಾಹನು, ಎಲ್ಲವೂ ಕೊಡುವುದು ಅಲ್ಲಾಹನು. ಅಲ್ಲಾಹು ಕೊಡದೆ ಯಾರಿಗೂ ಕೂಡ ಯಾವುದೇ ಶಕ್ತಿ ಕೂಡ ಇಲ್ಲ. ನಾವು ಮದೀನಾ ಶರೀಫಿನಲ್ಲಿ ಇರುವಂತಹ ಅಂತ್ಯ ವಿಶ್ರಾಮ ಹೊಂದಿರುವಂತಹ ಬಹು ಬಹುಮಾನ್ಯರಾದ ಅಶ್ರಫುಲ್ ಖಲ್ಕ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮವರಲ್ಲಿ ನಾವು ಕೇಳ್ತೇವೆ. ಆ ಆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಕೂಡ ಎಲ್ಲವನ್ನು ಕೊಟ್ಟವನು ಅಲ್ಲಾಹು ಆಗಿರ್ತಾನೆ. ಸ್ವಂತವಾಗಿ ಯಾವುದೇ ಶಕ್ತಿ, ಯಾವುದೇ ಒಂದು ಪುರುಷ, ಯಾವುದೇ ಒಂದು ಪವಾಡ ಪುರುಷರಿಗಾಗಲಿ ಅಥವಾ ಹಬೀಬ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಯಾರಿಗೆ ಕೂಡ ಸ್ವಂತವಾದಂತಹ ಒಂದು ಯಾವುದೇ ಶಕ್ತಿ ಇಲ್ಲ. ಎಲ್ಲ ಶಕ್ತಿಯನ್ನು ಅಲ್ಲಾಹನು ಕೊಡುತ್ತಾನೆ. ಆ ಕೊಟ್ಟ ಶಕ್ತಿಯಿಂದಾಗಿರುತ್ತದೆ ಅವರು ನಮಗೆ ಮಾಡುವಂತಹ ಕಾರ್ಯಗಳು, ಅವರು ನಮಗೆ ತೋರಿಸುವಂತಹ ಕರಾಮತ್ತುಗಳು, ಅವರು ನಮ್ಮ ರೋಗವನ್ನು ಶಿಫ ಮಾಡುವುದು. ಒಮ್ಮೆಯೂ ಕೂಡ ಇಲ್ಲಿ ಅಂತ್ಯ ವಿಶ್ರಮ ಹೊಂದುತ್ತಿರುವಂತಹ ಈ ಮಹಾನುಭಾವರಲ್ಲ, ಈ ಮಹಾನುಭಾವರಿಗೆ ಅಲ್ಲಾಹನು ಪ್ರತ್ಯೇಕವಾದಂತಹ ಒಂದು ಶಕ್ತಿಯನ್ನು, ಪ್ರತ್ಯೇಕವಾದಂತಹ ಒಂದು ಶಕ್ತಿಯನ್ನು ಅಲ್ಲಾಹು ಕೊಡುವಾಗ ಅವರು ನಮಗೆ ಶಿಫಾ ಮಾಡಲಿರುವಂತಹ ಆ ಕಾರ್ಯವು, ಆ ಶಕ್ತಿಯು ಅವರಿಗಿರುತ್ತದೆ. ಆ ಒಂದು ವಿಶ್ವಾಸದೊಂದಿಗೆ ಇಲ್ಲಿ ಬಂದು ನಾವು ಇವರನ್ನು ವಸೀಲೆ ಮಾಡಿ ಅಥವಾ ಸ್ವಂತವಾಗಿ ಈ ಮಹಾನುಭಾವರಲ್ಲಿ ಕೇಳುವುದಕ್ಕೆ ಯಾವುದೇ ತೊಂದರೆ ಇಲ್ಲ. ಒಮ್ಮೆಯೂ ಕೂಡ ಅದರಿಂದ ನಮ್ಮ ಈಮಾನಿಗೆ ಯಾವುದೇ ದೌರ್ಬಲ್ಯವಾಗಲಿ, ಈಮಾನಿಗೆ ಯಾವುದೇ ಕೊರತೆಗಳಾಗಲಿ ಒಮ್ಮೆಯೂ ಬರುವುದಿಲ್ಲ. ಕಾರಣ ನಮ್ಮ ವಿಶ್ವಾಸ ಏನು? ನಮ್ಮೆಲ್ಲರ ವಿಶ್ವಾಸ ಮಹಾನುಭಾವರು ಅವರು ಅಲ್ಲಾಹನ ಅಲ್ಲಾಹನ ತೃಪ್ತಿಪಟ್ಟಂತಹ ದಾಸರಾಗಿದ್ದಾರೆ. ಅಲ್ಲಾಹು ಅವನಿ ಅವರಿಗೆ ಕೆಲವು ಶಕ್ತಿಗಳನ್ನು ಕೊಡುತ್ತಾನೆ. ಆ ಶಕ್ತಿಯಿಂದಾಗಿರುತ್ತದೆ ನಾವು ಕೇಳುವುದು ಎಂಬ ವಿಶ್ವಾಸದೊಂದಿಗೆ ಮಹಾನುಭಾವರ ಹತ್ತಿರ ಬಂದು ಕೇಳುವುದಕ್ಕೆ ಯಾವುದೇ ತೊಂದರೆ ಇಲ್ಲ. ಖಂಡಿತವಾಗಿ ಅವರು ಕೊಡುತ್ತಾರೆ. ನಾವು ಯಾವ ವಿಶ್ವಾಸದಿಂದ ನಾವು ಕೇಳುತ್ತೇವೆಯೋ ಆ ಕೇಳುವುದಕ್ಕೆ ಬೇಕಾಗಿ ಅವರು ಕೊಡುತ್ತಾರೆ ಎಂಬ ವಿಶ್ವಾಸ ಯಾವಾಗಲೂ ನಮಗೆ ಬೇಕು. ಅದೇ ಸಂದರ್ಭದಲ್ಲಿ ಅವರೇ ಕೊಡುವುದು, ಅವರಿಗೆ ಸ್ವಂತವಾದಂತಹ ಶಕ್ತಿ ಇದೆ ಎಂಬ ವಿಶ್ವಾಸದೊಂದಿಗೆ ಯಾವುದೇ ಒಂದು ಸುನ್ನಿ ಕೂಡ ಯಾರು ಕೂಡ ಕೇಳುವುದಿಲ್ಲ. ಕಾರಣ ಅವರಿಗೆ ಸ್ವಂತವಾದಂತಹ ಶಕ್ತಿಯಲ್ಲ ಇರುವುದು, ಅವರಿಗೆ ಶಕ್ತಿಯನ್ನು ಅಲ್ಲಾಹನು ಕೊಟ್ಟಂತಹ ಶಕ್ತಿಯಾಗಿರುತ್ತದೆ. ಅದು ಈ ಮಹಾನುಭಾವರಿಗೆ ಮಾತ್ರವಲ್ಲ, ಹಬೀಬು ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹತ್ತಿರ ಹೋಗಿ ನಾವು ಕೇಳುತ್ತೇವೆ. ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ನಾವು ಸಲಾಂ ಹೇಳುತ್ತೇವೆ. ನಾವು ಹತ್ತಿರ ಸಲಾಂ ಹೇಳಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸ್ವಂತವಾಗಿ ಮದೀನಾದಲ್ಲಿ ನಮಗೆ ಕೇಳಬಹುದು. ಹೋಗಿ ಸ್ವಂತವಾಗಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಹತ್ತಿರ ನಿಂತು ನಮಗೆ ಬೇಕಾದಂತ ಕಾರ್ಯಗಳನ್ನು ನಮಗೆ ಕೇಳಬಹುದು.
ಅದು ಕೇಳುವುದಕ್ಕೆ ಯಾವುದೇ ತೊಂದರೆ ಇಲ್ಲ. ಕಾರಣ ಅವರಿಗೆ ಅಲ್ಲಾಹನೊಂದು ಶಕ್ತಿಯನ್ನು ಕೊಟ್ಟಿರುತ್ತಾನೆ ಎಂಬ ವಿಶ್ವಾಸದೊಂದಿಗೆ ನಾವು ಕೇಳುವುದಾದರೆ ಖಂಡಿತವಾಗಿಯೂ ನಮ್ಮ ಈಮಾನ್ನಲ್ಲಿ ಯಾವುದೇ ದೌರ್ಬಲ್ಯವಿಲ್ಲ, ನಮ್ಮ ಈಮಾನ್ನಲ್ಲಿ ಯಾವುದೇ ಕೊರತೆಯಿಲ್ಲ. ಅದು ಅಲ್ಲಾಹನ ಮತ್ತ ಮತ್ತು ಅಲ್ಲಾಹನ ಕುರ್ಆನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಗೆ ಕಲಿಸಿದಂತಹ ಕಾರ್ಯವಾಗಿದೆ. ಆದ್ದರಿಂದಲೇ ಅಲ್ಲಾಹುವಿನ ಔಲಿಯಾ, ಅಲ್ಲಾಹುವಿನ ಪವಾಡ ಪುರುಷರು ಅವರು ಈ ಇಲ್ಲಿ ಮಾತ್ರವಲ್ಲ, ನಾನಾ ದಿಕ್ಕುಗಳಲ್ಲಿ ಕೂಡ ಅವರು ಇದ್ದಾರೆ. ಅಲ್ಲೆಲ್ಲ ಜಿಯಾರತ್ತು ಮಾಡುತ್ತೇವೆ ನಾವು. ಯಾವುದಕ್ಕೆ ಬೇಕಾಗಿ? ನಮ್ಮ ಇಹಲೋಕಕ್ಕೆ ಮಾತ್ರವಲ್ಲ, ನಮ್ಮ ಪರಲೋಕಕ್ಕೆ ಬೇಕಾಗಿಯೂ ಕೂಡ ಕಾರ್ಯಗಳನ್ನು ಅವರಲ್ಲಿ ಕೇಳಬೇಕು. ಒಂದು ವಿಷಯ ಏನು ಅಂತ ಹೇಳಿದ್ರೆ, ಯಾವುದೇ ಪವಾಡ ಪುರುಷರಾಗಲಿ ಅಲ್ಲಿ ಒಂದು ಸುಜೂದು ಮಾಡುವುದು ಅಂತ ಹೇಳುವಂತಹ ಒಂದು ಕಾರ್ಯ ಅದು ಒಮ್ಮೆಯೂ ನಮಗೆ ಇಲ್ಲ. ಸುಜೂದು ಮಾಡಬೇಕಾದದ್ದು ಅಲ್ಲಾಹನಿಗೆ ಬೇಕಾಗಿ ಮಾತ್ರ. ಇಲ್ಲಿರುವಂತಹ ಈ ಪವಾಡ ಪುರುಷರ, ಈ ವಲಿಯರ ಮುಂಚೆ ಬಂದು ಸುಜೂದು ಮಾಡುವುದು ಒಮ್ಮೆಯೂ ಕೂಡ ಅದು ಒಮ್ಮೆಯೂ ನಮಗೆ ಒಮ್ಮೆಯೂ ಅನುಮೋದನವಲ್ಲ. ಸುಜೂದು ಒಮ್ಮೆಯೂ ಕೂಡ ನಾವು ಸೃಷ್ಟಿಗಳಿಗೆ ನಾವು ಸುಜೂದು ಮಾಡಬಾರದು. ನಾವು ಸುಜೂದು ಮಾಡಬೇಕಾದದ್ದು ಅದು ಸೃಷ್ಟಾವಾದಂತಹ ಸೃಷ್ಟಿಕರ್ತನಾದಂತಹ ಅಲ್ಲಾಹನಿಗೆ ಮಾತ್ರವಾಗಿರುತ್ತದೆ.
Catching yeah. I'm
ಇದು ನಾವು ಯಾವಾಗಲೂ ನಮಗೆ ಯಾವ ದರ್ಗಕ್ಕೆ ಹೋದರೂ ಕೂಡ, ಎಲ್ಲಿ ಹೋದರೂ ಕೂಡ ನಮಗೆ ಎಲ್ಲರಿಗೂ ನೆನಪಿರಬೇಕಾದಂತಹ ಒಂದು ಕಾರ್ಯ, ನಾನಲ್ಲಿ ಸುಜೂದ್ ಮಾಡಬ ಮಾಡಬಾರದು. ಸುಜೂದು ಅಲ್ಲಾಹನಿಗೆ ಮಾತ್ರವಾಗಿರುತ್ತದೆ. ಅವರಲ್ಲಿ ಯಾವುದೇ ಕಾರ್ಯಗಳನ್ನು ನಾವು ಕೇಳಬಹುದು, ಅವರಿಗೆ ಒಂದು ಶಕ್ತಿ ಇದೆ, ಇದಾಗಿರುತ್ತದೆ ಸುನ್ನಿಗಳಾದಂತಹ ನಮ್ಮ ವಿಶ್ವಾಸ.
Catch, catch, catch now. Catch.
ಅಭಿಮನ ಮಹಾನರಾದ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ನಿಮಗೆ ಗೊತ್ತಿರಬಹುದು. ಬಹುಮಾನರಾದ ಸಾರಿಯಾ ರಲಿಯಲ್ಲಾಹು ಅನ್ಹು ಅಂತ ಹೇಳುವಂತಹ ಸ್ವಹಾಬಿವರಿಯರು ಯುದ್ಧಕ್ಕೆ ಬೇಕಾಗಿ ನಹಾವಂದು ಅಂತ ಹೇಳುವಂತಹ ದೂರವಾದಂತಹ ದೂರವಾದಂತಹ ಒಂದು ಊರಿಗೆ ಹೋಗ್ತಾರೆ. ಊರಿಗೆ ಹೋಗಿ ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಅವರು ಎರಡನೇ ಖಲೀಫಾ, ಒಂದನೇ ಖಲೀಫಾ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಆದರೆ ಎರಡನೇ ಖಲೀಫರಾದ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಮದೀನದಲ್ಲಿ ಖುತ್ಬಾ ಓದುವಂತಹ ಸಂದರ್ಭದಲ್ಲಿ ಎಡೆಯಲ್ಲಿ ಒಂದು ಒಂದು ಮಾತು ಹೇಳುತ್ತಾರೆ, ಯಾ ಸಾರಿಯಾ ಅಲ್ ಜಬಲ್ ಅಲ್ ಜಬಲ್, ಓ ಸಾರಿಯಾ ಪರ್ವತವನ್ನು ನೋಡು, ಪರ್ವತವನ್ನು ನೋಡು, ಸೂಕ್ಷಿಸು ಅಂತ ಹೇಳುವಾಗ ಸುಬ್ಹಾನಲ್ಲಾಹ್, ಎಲ್ಲಿ ಹೇಳುವುದು?
Catch. Catch, yeah.
ಮದೀನದಲ್ಲಿದ್ದಂತ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಹೇಳುವಾಗ ನಹಾವಂದು ಅಂತ ಹೇಳುವುದು ಆ ಮದೀನಕ್ಕೆ ಎಷ್ಟೋ ಮೈಲು ದೂರ, ಎಷ್ಟೋ ಕಿಲೋಮೀಟರ್ ದೂರ ಇರುವಂತ ಸಾರಿಯಾ ರಲಿಯಲ್ಲಾಹು ಅನ್ಹು ಯುದ್ಧಕ್ಕೆ ಹೋಗಿ ಯುದ್ಧ ಮಾಡುವಾಗ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಹೇಳುತ್ತಾರೆ, ಯಾ ಸಾರಿಯಾ ಅಲ್ ಜಬಲ್ ಅಲ್ ಜಬಲ್, ಓ ಸಾರಿಯಾ ಒಂದು ಪರ್ವತವನ್ನು ನೋಡು, ಒಂದು ಹಿಂದಿರುಗಿ ನೋಡು ಅಂತ ಹೇಳುವಾಗ ಎಷ್ಟೋ ದೂರದಲ್ಲಿದ್ದಂತಹ ಬಹುಮಾನ್ಯರಾದ ಸಾರಿಯಾ ರಲಿಯಲ್ಲಾಹು ಅನ್ಹು ಅವರು ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅವರ ಮಾತನ್ನು ಕೇಳಿದರು.
Catch, yeah, catch, yeah. Catch, catch, catch. Catch, this time catch.
ಫೋನ್ನಲ್ಲಿ ಹೇಳಿದಲ್ಲ, ಮೊಬೈಲ್ ಅಲ್ಲ, ಮೊಬೈಲ್ನ ಕಾಲಘಟ್ಟವಲ್ಲ, ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಮಿಂಬರ್ನಲ್ಲಿ ಹೇಳಿದರು.
అప్పుడు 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 అప్ప
ಮಾತ್ರವಲ್ಲ, ಅಷ್ಟು ನಹಾವಂತ ಹೇಳುವಂತ ದೂರದಲ್ಲಿ ಯುದ್ಧ ಮಾಡುವಂತ ಯುದ್ಧ ಯುದ್ಧ ಮಾಡುವಂತ.
ಸಾರಿಯರಲ್ಲಿ ಎಲ್ಲವನ್ನು ಎಟಕ ಮಾಡುವ ಮಾಡಲು ಶತ್ರುಗಳು ಬಂದದನ್ನು ಕೂಡ ಬಹುಮಾನರಾದ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಮದೀನೆಯಿಂದ ಕಂಡರೆ ಮದೀನೆಯಿಂದ ಕಂಡರೆ ಅದು ಏನಾಗಿರುತ್ತದೆ? ಅದು ಕೂಡ ಒಂದು ಕರಾಮತ್ತಾಗಿರುತ್ತದೆ. ಅವರು ಅಲ್ಲಾಹವಿನ ವಿಲಾಯತ್ ಸಿಕ್ಕಿದಂತ ಔಲಿಯಾ ಆಗಿರುತ್ತಾರೆ. ಅವರಿಗೆ ಅಲ್ಲಾಹ್ ಅದ ಅದ ಅದಾಗಿರುತ್ತದೆ. ಅಲ್ಲಾಹ್ ಹೇಳಿದ್ದು, ಅವರ ಕಣ್ಣು ನಾನಾಗುತ್ತೇನೆ, ಅವರ ಕಣ್ಣು ನಾನಾಗುತ್ತೇನೆ. ನಹಾವಂದನಲ್ಲಿರುವಂತಹ ಆ ಸಾರಿಯರು ಎಲ್ಲವನ್ನವರನ್ನು ಉಪದ್ರಿಸಲು ಬಂದಂತಹ ಶತ್ರುಗಳನ್ನು ಯಾರು ಕಂಡರು? ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು. ಎಲ್ಲಿಂದ? ಎಷ್ಟೋ ಕಿಲೋಮೀಟರ್ ದೂರದಿಂದ ಕಂಡರು. ಮಾತ್ರವಲ್ಲ, ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಮಾತನ್ನು ಯಾಸಾರಿಯ ಜಬಲ್ ಜಬಲ್, ಪರ್ವತವನ್ನು ನೋಡು, ಪರ್ವತವನ್ನು ನೋಡು, ನಿನ್ನನ್ನು ಉಪದ್ರಿಸಲು ಶತ್ರುಗಳು ಹಿಂದಿನಿಂದ ಬರುತ್ತಾರೆ ಅಂತ ಹೇಳುವಾಗ ಅದನ್ನು ಕೇಳಿದರು. ಯಾರು ಕೇಳಿದರು? ಮಹಾನಾದ ಸಾರಿಯ ರಲಿಯಲ್ಲಾಹು ಅನ್ಹು. ಅದಾಗಿರುತ್ತದೆ. ಅವರ ಕಿವಿ ನಾನಾಗುತ್ತೇನೆ, ಅವರ ಕಣ್ಣು ನಾನಾಗುತ್ತೇನೆ ಅಂತ ಹೇಳುವಾಗ ಅಲ್ಲಾಹನು ಆಗುತ್ತಾನೆ ಅಂತ ಹೇಳಿದ್ರೆ ಆ ಅಷ್ಟು ಕೂಡ ಎಷ್ಟೋ ದೂರದಲ್ಲಿದ್ದಂತಹ ಕಾರ್ಯವನ್ನು ಅಲ್ಲಾಹ್ ಅಷ್ಟು ಹತ್ತಿರವಾಗಿ ತಿಳಿಸಿಕೊಡುತ್ತಾನೆ. ಅದಾಗಿರುತ್ತದೆ ಮಹಾನುಭಾವರು.